ಗೌರಿಬಿದನೂರು ತಾಲೂಕಿನ ಮುದುಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯಗಳು ಮೂಲೆಗುಂಪಾಗಿವೆ ಅಂತ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜಶೇಖರ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುದುಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾಗಿ ಬೀದಿ ದೀಪಗಳು ಇಲ್ಲ, ಸರಿಯಾಗಿ ಚರಂಡಿ ವ್ಯವಸ್ಥೆ ಇಲ್ಲ. ನಮ್ಮ ಗ್ರಾಮದಲ್ಲಿ ಮೂವತ್ತು ವರ್ಷಗಳ ಹಿಂದೆ ನವಗ್ರಾಮ ಅಂತ ರಚನೆ ಮಾಡಿದ್ದು ಸರಿಯಷ್ಟೇ. ಅಲ್ಲಿನ ಮೂವತ್ತು ವಾಸಿಗಳು ಗುಡಿಸಲಲ್ಲಿ ವಾಸ ಮಾಡ್ತಿದ್ದಾರೆ. ಅವರಿಗೆ ಸರಿಯಾದ ರೀತಿಯಲ್ಲಿ ಹಕ್ಕುಪತ್ರಗಳು ವಿತರಣೆ ಮಾಡಿಲ್ಲ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಿಲ್ಲ ಅಂತ ನಾನು ಸುಮಾರು ಬಾರಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಬಳಿ ಚರ್ಚೆ ಮಾಡಿ ನವಗ್ರಾಮದಲ್ಲೇ ಸಾಮಾನ್ಯ ಸಭೆಯನ್ನು ಆಯೋಜನೆ ಮಾಡಿ ನಮ್ಮ ಸಮಸ್ಯೆಗಳು ಹಾಗೂ ಕುಂದುಕೊರತೆಗಳು ಪರಿಹಾರ ಸಿಗ್ತದೆ ಅಂತ ಸುಮಾರು ಬಾರಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಚರ್ಚೆ ಮಾಡಿದ್ದೇನೆ. ಆದರೆ ಇವತ್ತು ನಡಿಬೇಕಾದ ಸಾಮಾನ್ಯ ಸಭೆಯು ಕೂಡ ರದ್ದು ಮಾಡಿದ್ದಾರೆ ಎಂದ ಅವರು, ನನ್ನ ವಾರ್ಡ್ನ ಜನತೆ ನನ್ನನ್ನು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಗೆಲ್ಲಿಸಿದ್ದಾರೆ. ಆದರೆ ಮತ ಕೊಟ್ಟ ಜನರಿಗೆ ಏನು ಮೂಲಭೂತ ಸೌಕರ್ಯಗಳು ಕೊಡಲಿಲ್ಲ ಎಂಬ ಕೊರಗು ನನ್ನಲ್ಲಿ ಕಾಡ್ತಾ ಇದೆ. ನಾನು ಕೂಡ ಗುಡಿಸಲಿನಲ್ಲಿ ವಾಸವಾಗಿರೋರಿಗೆ ದಿನಸಿ ನೀಡಿದ್ದೇನೆ, ಟಾರ್ಪಲ್ ನೀಡಿದ್ದೇನೆ, ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ನನ್ನ ಸ್ವಂತ ದುಡಿಮೆಯಿಂದ ಸಹಾಯ ಮಾಡಿದ್ದೇನೆ ಎಂದರು.
ಇದು ರೋಡ್ ಇದೆ ಸರ್.
ವರ್ಷದಿಂದ ನಾವು ರಾಜಶೇಖರ ಮೂರು ಮೂವತ್ತು ವರ್ಷದಿಂದ ನಾವು ಇಲ್ಲೇ ಇದ್ದೀವಿ.
ರಾಜಶೇಖರಣ್ಣವರು.
ನಾವು ಬಡವರು, ನಾವು ಇರಕ್ಕೆ ಮನೆ ಇಲ್ಲ, ಗುಡಿಸಲು. ಅವಾಗಲೇ ಪಾಪ ಒಂದ್ಸಲಿ ಟಾರ್ಪಲ್ ಕೊಟ್ಟಿದ್ರು, ಎರಡು ಸರಿ ಕೊಟ್ಟಿದ್ದಾರೆ. ನಮ್ಮ ಅತ್ತರ ಮೊನ್ನೆ ಎಕ್ಸ್ಪೈರ್ಡ್ ಆದರು, ಪಾಪ ಒಂದು ಮೂಟೆ ಅಕ್ಕಿನೂ ಕೊಟ್ಟಿದ್ದಾರೆ. ಕಷ್ಟ ಕಾಲದಲ್ಲೆಲ್ಲ ಆಗಿದ್ದಾರೆ, ಕೊರೋನಾ ಟೈಮಲ್ಲೆಲ್ಲ ಸಹಕಾರ ಮಾಡಿದ್ದಾರೆ ಅವರು. ಅವ್ರಿಗೆ ನಮಗೆ ಧನ್ಯವಾದಗಳು.
ಇವತ್ತು ಗೌರಿಬಿದನೂರು ತಾಲೂಕು ಮುದುಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನವಗ್ರಾಮ ಆಗಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿದೆ. ಇವರಿಗೆ ಸರಿಯಾದ ರೀತಿಯಲ್ಲಿ ಹಕ್ಕುಪತ್ರಗಳು ಕೊಟ್ಟಿಲ್ಲ, ಇಲ್ಲಿ ಹಕ್ಕುಪತ್ರಗಳು ಕೊಟ್ಟಿಲ್ಲ, ಹಾಗೂ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿಗಳ ವ್ಯವಸ್ಥೆ ಇಲ್ಲ. ಮತ್ತು ಇವರಿಗೆ ಮೂರು ವರ್ಷದಿಂದ ನಾವು ಮನೆ ಬರ್ತಾವೆ ಮನೆ ಬರ್ತಾವೆ ಅಂತ ಕಾದು ಇವ್ರಿಗೆ ಏನಾದರೂ ಹಕ್ಕುಪತ್ರಗಳು ಕೊಟ್ಟು ಮನೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನಾನು ಬಹಳ ಶ್ರಮ ಪಟ್ಟೆ. ಮೂರು ವರ್ಷದಿಂದ ಮನೆ ಬಂದಿಲ್ಲ. ಇವ್ರಿಗೆ ಒಳಗೆ ಈಕೆ ನೋಡು, ಒಂದು ಏನು ಸೊಸೈಟಿ ಅಕ್ಕಿ ಹತ್ತು ಕೆಜಿ ಬಂದ್ರೆ ಹತ್ತು ಕೆಜಿ ಒಳಗೆ ಜೀವನ ಮಾಡೋ ಅಂತ ವ್ಯಕ್ತಿ ಈಕೆ. ಈಕೆಗೆ ಯಾರೂ ಇಲ್ಲ, ದಾರಿ, ಮಕ್ಕಳಿಲ್ಲ, ಗಂಡಿಲ್ಲ. ಇಂಥವ್ರು ಬೇಕಾದಷ್ಟು ಒಂದು ಮೂವತ್ತು ಕುಟುಂಬಗಳು ನಮ್ಮ ಊರಲ್ಲಿ ಇದಾವೆ. ಇವರಿಗೆ ಹಕ್ಕುಪತ್ರಗಳು ಕೊಡಿಸ್ಬೇಕು ಅಂತ ಬಹಳ ಹೋರಾಟ ಮಾಡಿ ನಾನು ಯುವ ಸಾಹೇಬ್ರ ಗಮನಕ್ಕೂ ತಂದೆ. ಇಲ್ಲಿರಂತ ಗ್ರಾಮಗಳಲ್ಲಿರೋಂಥ ನವಗ್ರಾಮವನ್ನು ಒಂದು ನವಗ್ರಾಮ ಅಂದ್ರೆ ಹೊಸ ಗ್ರಾಮ ಮಾಡಬೇಕು, ಅವ್ರಿಗೆ ಹಕ್ಕುಪತ್ರಗಳು ಕೊಡಬೇಕು, ಅವ್ರಿಗೆ ಹೊಸ ನಿರ್ಮಾಣ ಆಗಬೇಕು ಮನೆಗಳನ್ನ. ದಯವಿಟ್ಟು ನೀವು ಯುವ ಸಾಹೇಬ್ರು ಒಂದ್ಸರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಇವ್ರಿಗೆ ಆ ಮನೆ ಮಾಡ್ಕೊಡ್ಬೇಕು, ಹಕ್ಕುಪತ್ರಗಳು ವಿತರಣೆ ನಿಮ್ ಕೈಯಿಂದನೇ ಆಗ್ಬೇಕು ಅಂತ ನಾನು ಮೂರು ವರ್ಷಗಳಿಂದ ಬಹಳ ಶತಾಯಗತಾಯ ಓಡಾಟ ಮಾಡಿದ್ದೀನಿ. ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಲ್ಲೂ ಮತ್ತು ಪಿ ಡಿ ಒ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ. ಈ ಗ್ರಾಮಕ್ಕೆ ನಿಮ್ ಕಷ್ಟ ಏನು ಅಂತ ಕೇಳುವಂತವ್ರಿಲ್ಲ.
ನಾನು ಕೊರೋನಾ ಟೈಮಲ್ಲಿ ಬೇಕಾದಷ್ಟು ಸಹಾಯಗಳು ಮಾಡಿಕೊಂಡು ಈಕೆಗೆ ಸೈಕಲ್ ಕೊಡಿಸ್ಕೊಟ್ಟಿದ್ದೀನಿ. ಟಾರ್ಪಲ್ ಇದು ಎರಡನೇ ಸಾರಿ ಕೊಡಿಸ್ತಾ ಇರೋದು. ಚರಂಡಿಗಳ ವ್ಯವಸ್ಥೆ ಆಗ್ಬೇಕು, ಕುಡಿಯುವ ನೀರು ನೀರಿನ ವ್ಯವಸ್ಥೆ ಆಗ್ಬೇಕು. ಈಕೆಗೆ ಮನೇನೇ ಇರ್ಲಿಲ್ಲ. ಈತ ಸರ್ವಮಂಗಳಮ್ಮ ಅಂತ ಹೇಳಿ ಈ ಗೌಡನ ಊರಿನ ಮಗಳು, ಈಕೆಗೆ ಮನೆ ಇರ್ಲಿಲ್ಲ. ಆದ್ರೂ ಸಮೇತ ಆ ತಗ್ಗಿನಲ್ಲಿರುವಂತ ಜಾಗನ ಒಂದು ಮನೆ ಮಾಡಿಕೊಟ್ಟು ನಾನು ಕಷ್ಟ ಬಿದ್ದು ಈಕೆಗೆ ಒಂದು ಮನೆ ಮಾಡಿಕೊಟ್ಟಿದ್ದೀನಿ. ಈಗ ಅವ್ರ ಸೋರ ಪರಿಸ್ಥಿತಿಯಲ್ಲಿದೆ. ಈಕೆ ಕಷ್ಟ, ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು. ಗೌಡ್ನೆ ಅಂತ ಅಂದ್ರೆ ಊರಾಗೆ ಒಬ್ಬ ಒಬ್ಬ ಅಮ್ಮ ಇದ್ದಾರೆ, ಅವ್ರ ಅಮ್ಮ, ಇವ್ರ ಅಮ್ಮನ್ ನೋಡ್ಕೊಂಬರಿಲ್ಲ. ಇಂಥ ಗ್ರಾಮ ಪಂಚಾಯತಿಗಳು ಅನುದಾನಗಳು ಫಿಫ್ಟೀನ್ ಫೈನಾನ್ಸ್ ಬಂದು ಅವಲೇ ಎರಡು ವರ್ಷ ಆತ ಬಂದಿದೆ. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಬರುವಂತ ಅನುದಾನಗಳನ್ನ ಏನೇ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ತೆಗಿಬೇಕು ಮೀಸಲಾತಿ ಅಂತ ಇದ್ರೂ ಸಮೇತ ಇವ್ರಿಗೆ ಯಾರು ಸಹ ಸಹಾಯ ಮಾಡ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ನವಗ್ರಾಮಗಳ ಹಕ್ಕುಪತ್ರಗಳನ್ನ ಸರಿಯಾದ ರೀತಿಯಲ್ಲಿ ಕೊಟ್ಟು ಮನೆ ಇರುವಂತವ್ರಿಗೆ, ಮನೆ ಇಲ್ದಿದ್ದಂಥವ್ರಿಗೆ ಸರಿಯಾದ ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕು. ಅವ್ರಿಗೆ ಹಕ್ಕುಪತ್ರಗಳು ವಿತರಣೆ ಆಗಬೇಕು, ಚರಂಡಿ ವ್ಯವಸ್ಥೆ ಆಗಬೇಕು, ದಾರಿ ದೀಪದ ವ್ಯವಸ್ಥೆ ಆಗಬೇಕು ಅಂತೇಳಿ ನಾನು ಕಡಾಖಂಡಿತವಾಗಿ ಕೇಳ್ಕೊಂತಾ ಇದ್ದೀನಿ ಅಧಿಕಾರಿಗಳಲ್ಲಿ. ಇದೇ ರೀತಿಯಾಗಿ ಇನ್ನ ಮುಂದುವರೆದಲ್ಲೇ ಇವ್ರನ್ನ ಕರ್ಕೊಬಂದು ನಾವು ಯುವ ಆಫೀಸ್ ಮುಂದೆ ಧರಣಿ ಮಾಡುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಇಂಥ ಬಡಪಾಯಿಗಳನ್ನ ಇಪ್ಪತ್ತೈದು ಗುಡಿಸುಗಳು ನಮ್ಮ ಮುದುಗೆರೆ ಗ್ರಾಮ ಪಂಚಾಯಿತಿ ಮೊದಲನೇ ವಾರ್ಡ್ನಾಗಿದ್ದಾವೆ ಸ್ವಾಮಿ. ದಯವಿಟ್ಟು ನಿಮ್ಗೆ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಾನು ಮಾಡೋ ಸಹಾಯ ನಾನು ಕೈಲಾದಷ್ಟು ಮಾಡ್ತೀನಿ. ಸರ್ಕಾರದಿಂದ ಬರ್ತಾರ ಅನುದಾನಗಳು ಏನಾಗ್ತವೆ ಅಂತ ನಾನು ಗ್ರಾಮ ಪಂಚಾಯತಿಯಲ್ಲಿ ಕೇಳಿದ್ರೆ ಅದಕ್ಕೆ ಸಹಾಯ ಕೊಡ್ತಾ ಇಲ್ಲ, ಮಾತು ಕೊಡ್ತಾ ಇಲ್ಲ. ಯುವ ಸಾಹೇಬ್ರೇ ಆಗ್ಲಿ, ಸಿ ಒ ಸಾಹೇಬ್ರೇ ಆಗ್ಲಿ ಬರಬೇಕು, ತಹಶೀಲ್ದಾರ್ ಬರಬೇಕು, ಇಲ್ಲಿರೋಂಥ ಬಡವರ ಬಗ್ಗರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ನವಗ್ರಾಮ ಅಂದ್ರೆ ಒಂದು ಹೊಸ ಗ್ರಾಮ, ಹೊಸ ಗ್ರಾಮ ನಿರ್ಗತಿಕರಿಗೆ ಕೊಡುವಂತ ಗ್ರಾಮ ನವಗ್ರಾಮದಲ್ಲಿ ಆಗ್ಬೇಕು. ಮನೆ ಇರೋಂಥವ್ರು ಡಬಲ್ ಡಬಲ್ ಮನೇಲಿ ಕಟ್ಕೊಂತ ಇದ್ದಾರೆ, ಮನೇಲಿ ಇಲ್ದಿದ್ದಂಥವ್ರು ಹಂಗೆ ಇದ್ದಾರೆ. ದಯವಿಟ್ಟು ಇವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ಮುದುಗೆರೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಬೇಕು ಕೊಟ್ಟಿದ್ದೀನಿ, ನಾನು ಸಮೇತ ಕೈಲಾದಷ್ಟು ಸಹಾಯಗಳು ಮಾಡಿದ್ದೀನಿ. ಇನ್ನೆಷ್ಟು ಸ್ವಾಮಿ ಸಮಾಜ ಸೇವಕರು ಮಾಡ್ತಾರೆ, ಇನ್ನೆಷ್ಟು ಸ್ವಾಮಿ ನಾನು ಸಹಾಯ ಸಹಾಯ ಮಾಡಕ್ಕಾಗ್ತೈತೆ. ಅಧಿಕಾರಿಗಳು ಕೂಡಲೇ ಬಂದು ನಾಳೆ ಇವ್ರಿಗೆ ಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಮನೆ ವ್ಯವಸ್ಥೆ ಮಾಡದವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಪಂಚಾಯತಿ ಮುಂದೆ ಮತ್ತು you office ಹತ್ರ ಮಾಡಬೇಕು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕರೆಂಟೇ ಇಲ್ಲ ಅಸಲಾಗಿ.